ಹಲೋ ಫ್ರೆಂಡ್ಸ್, ನಮಸ್ತೆ, ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ಚಾನಲ್ಗೆ. ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಇವತ್ತು ಸ್ಲಿಂಗ್ ಶಾಟ್ ಬಡೆಗೆ ಬಂದಿದ್ದೆ. ನೋಡಿ, ಕಾಲುವೆದಾಗ ಇವಾಗ ನಾನು ಯಾರೋ ಮೀನು ಹಿಡಿದ್ಬಿಟ್ಟು ಹೋಗೋರೆ. ಇದರಲ್ಲಿ ನೋಡಿ ಎಲ್ಲ ಯಾವ ರೀತಿ ಒಳ್ಳೆದಿದೆ, ಯಾವ್ದಾರ ಮೀನು ಕಾಣಿಸುತ್ತೆ ನೋಡೋಣ. ಹಾಗೆ ನೋಡ್ತಾ ಇರಿ ನನ್ನ ಚಾನಲ್ನ. ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಹಾಗೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕೊಂಡಿದ್ದೆ, ಫಾಲೋ ಮಾಡಿ ಹೋಗಿ, ಸುಂದರ್ ಫಿಶಿಂಗ್ ವರ್ಲ್ಡ್. ಫ್ರೆಂಡ್ಸ್, ಇಲ್ಲಿ ಯಾವುದೋ ಮೀನಿದೆ ಫ್ರೆಂಡ್ಸ್, ಹೋಗ್ತಿದೆ, ನೀವು ಅಬ್ಸರ್ವ್ ಮಾಡ್ಬೋದು, ಕಾಣಿಸಲ್ಲ ನೋಡಿ ಫ್ರೆಂಡ್ಸ್. ನೋಡಿ ಬಿತ್ತು ಯಾವ ಸೈಜ್ ಫ್ರೆಂಡ್ಸ್. ಸ್ಲೋ ಮೋಷನಲ್ಲಿ ತೋರಿಸಿ ನೋಡಿ ಯಾವ ಥರ ಶಾಟ್ ಬಿದ್ದೆ ಅಂತ ನೋಡಿ ಫ್ರೆಂಡ್ಸ್. ನೋಡ್ಬೋದು, ಒಂದೇ single shot friends. Aim target ಗುರಿ ಕರೆಕ್ಟಾಗಿ ಹೊಡಿಬೇಕು ಫ್ರೆಂಡ್ಸ್. ಇವತ್ತಷ್ಟು ಮೀನಿಗೆ ನೋಡಿ ಪರ್ಫೆಕ್ಟ್ ಶಾಟ್ ಹೇಗೆ ಹೊಡೆದಿದ್ದೀನ, ಒಂದೇ ಶಾಟ್ಗೆ ಮೀನು ಫ್ರೆಂಡ್ಸ್. ನೋಡಿ ಯಾವ ರೀತಿ ಬಿದ್ದಿದೆ ಏಟು, ಈ ಸೈಡ್ ನುಗ್ಗಿ ಆ ಸೈಡ್ ಬಂದಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಮೀನು ಸರ್ ಸುಮಾರು ಒಂದು ಒಂದು ಕೆ ಜಿ ಬರ್ಬೋದು, ಇಲ್ಲ ಒಂದು ಕೆ ಜಿ ಒಳಗಡೆನೆ ಬರ್ಬೋದು, ಗೊತ್ತಿಲ್ಲ ಎಷ್ಟು ಬರುತ್ತಾ ಫ್ರೆಂಡ್ಸ್. ನಿಮಗೆ ನಾನು ಈ ಮೀನು ಎಷ್ಟು ಕೆ ಜಿ ಬರ್ಬೋದು ಏನಾನ ಒಂದು ಐಡಿಯಾ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಮಾತ್ರ ಸಪೋರ್ಟ್ ಮಾಡೋದಲ್ಲ ಫ್ರೆಂಡ್ಸ್, ನನ್ನಂಥ ಸಣ್ಣ ಯೂಟ್ಯೂಬರ್ಗೂ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊತೀನಿ. ಸಪೋರ್ಟ್ ಮಾಡಿದ್ದೀರಾ, ಮಾಡಿರಿ, ಮುಂದೇನು ಮಾಡ್ತಾಯಿರಿ ಅಂತ ಹೇಳ್ತಾ, ಮತ್ತಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ. ಇನ್ನೂ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನೋಡ್ತಾಯಿರಿ ಮತ್ತು ಶೇರ್ ಮಾಡ್ತಾಯಿರಿ. ಧನ್ಯವಾದಗಳು.